ಸಮಸ್ತ ಹಿಂದೂ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಕುಣಿಗಲ್ ಟು ಕುಂಭಮೇಳ 2025 prayagraj. ಎಲ್ಲರೂ ಕೇಳ್ತಿದ್ರಿ ಯಾವ ರೂಟಲ್ಲಿ ಹೋಗಬೇಕು ಕುಣಿಗಲ್ಲಿಂದ ಅಂತ. ಕುಣಿಗಲ್ಲಿಂದ ದೊಡ್ಡಬಳ್ಳಾಪುರ, ದೊಡ್ಡಬಳ್ಳಾಪುರದಿಂದ ದೇವನಹಳ್ಳಿ ಲೆಫ್ಟ್ ಎತ್ಕೊಂಡ್ರೆ ಹೈದ್ರಾಬಾದು, ಹೈದ್ರಾಬಾದಿಂದ ನಾಗ್ಪುರ, ನಾಗ್ಪುರಿಂದ ಡೈರೆಕ್ಟು ಪ್ರಯಾಗ್ರಾಜಿಗೆ ಬರ್ತದೆ. ಎಲ್ಲರೂ ಕಾರಲ್ಲಿ ಹೋಗ್ಬೋದಾ, ಡೀಸೆಲ್ ಖರ್ಚು ಎಷ್ಟು ಬರ್ತದೆ ಅಂತ ಕೇಳ್ತಿದ್ರಿ. ಈಗ ಡೀಸೆಲ್ ಬಂದು 7 ಸೀಟ್ರ್ ಗಾಡಿಗೆ 12,000 ರೂಪಾಯಿ ಖರ್ಚಾಗುತ್ತೆ, 3,000 ರೂಪಾಯಿ ಟೋಲ್ಗೆ ಆಗುತ್ತೆ, ಟೋಟಲ್ 15,000 ಆಗುತ್ತೆ ಒಂದು ಸೈಡು. ಮತ್ತು ನೀವು 5 ಸೀಟ್ರು ಗಾಡೀಲಿ ಬಂದರೆ ನಿಮಗೆ 8,000 ರೂಪಾಯಿ ಡೀಸೆಲ್ ಆಗುತ್ತೆ, 3,000 ರೂಪಾಯಿ ಟೋಲ್ ಆಗುತ್ತೆ. ದೇವನಹಳ್ಳಿಯಿಂದ ಹೈದ್ರಾಬಾದ್ ರಸ್ತೆಯಲ್ಲಿ ಬರಬೇಕಾದ್ರೆ ಅತಿ ಮುಖ್ಯವಾಗಿ ನಾವು ಏನು ಗಮನಿಸಬೇಕು ಅಂದರೆ ಅಲ್ಲಿ ಗೂಡ್ಸ್ ವೆಹಿಕಲ್ಲು ಹೆಚ್ಚಾಗಿರುತ್ತೆ. ದಯಮಾಡಿ ಸ್ಲೋ ಸ್ಲೋ ಆಗಿ ಬನ್ನಿ, 100 ಒಳಗಡೆ ಬನ್ನಿ. ರೋಡ್ ಚೆನ್ನಾಗಿದೆ ಅಂತ ಯಾರು 100 ಮೇಲೆ ಕ್ರಾಸ್ ಮಾಡೋಕ್ಕೆ ಹೋಗಬೇಡಿ. ಇಬ್ಬರು ಡ್ರೈವರ್ ಬಂದರೆ ತುಂಬ ಒಳ್ಳೆಯದು. 7 ಸೀಟ್ರು ಗಾಡೀಲಿ ಬರೋರು ದಯಮಾಡಿ 5 ಜನ ಬನ್ನಿ, ಆರಾಮಾಗಿ ಬರ್ಬೋದು. 5 ಸೀಟ್ರು ಗಾಡೀಲಿ ಬರೋರು 4 ಜನ ಬನ್ನಿ, ಆರಾಮಾಗಿ ಬರ್ಬೋದು. ಗ್ಯಾಸ್ ಸಿಲಿಂಡ್ರು ತರ್ಬೋದಾ ಅಂತ ಕೇಳಿದ್ರಿ, ಏನು ತೊಂದರೆ ಇಲ್ಲ, ತರ್ಬೋದು. ಗೂಗಲ್ ಮ್ಯಾಪ್ ಹಾಕ್ಕೊಳ್ಳಿ, ಆದಷ್ಟು ಔಟರ್ ರಿಂಗ್ ರೋಡಲ್ಲಿ ಬನ್ನಿ. ಹರ ಹರ ಮಹಾದೇವ್ ಶಂಭೋ ಶಂಕರ್.